ಹೊಸ ವರ್ಷ ಎರಡು ಸಾವಿರದ ಇಪ್ಪತ್ತಾರನ ಬೆಳಗಾವಿ ನಗರ ಸೇರಿ ಜಿಲ್ಲೆಯಲ್ಲಿ ಜನರು ಸಡಗರ ಸಂಭ್ರಮದಿಂದ ಸ್ವಾಗತಿಸಿದರು. ಡಿಸೆಂಬರ್ ಮೂವತ್ತೊಂದರ ಮಧ್ಯರಾತ್ರಿ ಹನ್ನೆರಡು ಗಂಟೆಯಾಗುತ್ತಿದ್ದಂತೆ ಪಟಾಕಿ ಸಿಡಿಸಿ, ಸಿಹಿ ಹಂಚಿ ಸಂಭ್ರಮಿಸಿದ ದೃಶ್ಯಗಳು ಎಲ್ಲೆಡೆ ಕಂಡುಬಂದವು. ನಗರದ ವಿವಿಧ ಸಾರ್ವಜನಿಕ ಸ್ಥಳಗಳಲ್ಲಿ ಸಾವಿರಾರು ಜನರು ಹೊಸ ವರ್ಷಕ್ಕೆ ಖುಷಿಯಿಂದ ಸ್ವಾಗತ ಕೋರಿದರು. ಎರಡು ಸಾವಿರದ ಇಪ್ಪತ್ತೈದರ ಕ್ಯಾಲೆಂಡರ್ ವರ್ಷಕ್ಕೆ ಸಂತಸದ ವಿದಾಯ ಹೇಳಿ, ಹೊಸ ನಿರೀಕ್ಷೆಗಳೊಂದಿಗೆ ಎರಡು ಸಾವಿರದ ಇಪ್ಪತ್ತಾರರ ಹೊಸ ವರ್ಷವನ್ನು ಯುವಕ ಯುವತಿಯರು ಹರ್ಷೋಲ್ಲಾಸದಿಂದ ಬರಮಾಡಿಕೊಂಡರು. ಅವರ ಸಂಭ್ರಮಕ್ಕೆ ಪಾರವೇ ಇರಲಿಲ್ಲ. ನಗರದ ಹೋಟೆಲ್ಗಳಲ್ಲಿ ಹೊಸ ವರ್ಷಾಚರಣೆಯ ಪ್ರಯುಕ್ತ ವಿಶೇಷ ಪಾರ್ಟಿಗಳನ್ನು ಆಯೋಜಿಸಲಾಗಿತ್ತು. ಸಂಜೆಯಿಂದಲೇ ಸಂಗೀತ ಮತ್ತು ನೃತ್ಯದ ವಾತಾವರಣ ಆವರಿಸಿತ್ತು. ಬಣ್ಣದ ವಿದ್ಯುತ್ ದೀಪಗಳ ಹೊಳಪಿನಲ್ಲಿ ಜನರು ಗಳಿಗೆ, ನಿಮಿಷ, ಸೆಕೆಂಡುಗಳ ಲೆಕ್ಕಾಚಾರಗಳಲ್ಲಿ ತಲ್ಲೀನರಾಗಿದ್ದರು. ಗಡಿಯಾರದ ಸಣ್ಣ ಹಾಗೂ ದೊಡ್ಡ ಮುಳ್ಳುಗಳು ಹನ್ನೆರಡಕ್ಕೆ ಸೇರುತ್ತಿದ್ದಂತೆಯೇ ನಗರದ ಎಲ್ಲೆಡೆ ಹ್ಯಾಪಿ ನ್ಯೂ ಇಯರ್ ಎಂಬ ಘೋಷಣೆಗಳು ಮೊಳಗಿದ್ವು. ಬಾನೆತ್ತರಕ್ಕೆ ಪಟಾಕಿಗಳ ಸದ್ದು ಮೊಳಗಿತು. ವಾರದ ಹಿಂದೆಯೇ ತಯಾರಾಗಿದ್ದ ಸಾಂಪ್ರದಾಯಿಕ ಓಲ್ಡ್ ಮ್ಯಾನ್ ಪ್ರತಿಕೃತಿಗಳನ್ನು ಬೆಂಕಿಗಾಹುತಿ ಮಾಡಿ ಎರಡು ಸಾವಿರದ ಇಪ್ಪತ್ತಾರು ಸಂಖ್ಯೆಯೊಂದಿಗೆ ಅಲಂಕಾರಗೊಂಡ ಕೇಕ್ಗಳನ್ನು ಕತ್ತರಿಸಿ ಸಂಭ್ರಮಾಚರಣೆ ಮಾಡಿದರು. ಅಬ್ಬರದ ಸಂಗೀತಕ್ಕೆ ಯುವಕರು, ಯುವತಿಯರು, ಮಹಿಳೆಯರು ಮತ್ತು ಪುರುಷರು ಎನ್ನದೇ ಎಲ್ಲರೂ ಮನಬಂದಂತೆ ಕುಣಿದು ಕುಪ್ಪಳಿಸಿದರು. ನೀಡಲಾಯಿತು. ರಾತ್ರಿ ಒಂದು ಗಂಟೆಯವರೆಗೂ ನಗರದಾದ್ಯಂತ ಹೊಸ ವರ್ಷದ ಸಂಭ್ರಮ ಜೋರಾಗಿತ್ತು. ಹೊಸ ವರ್ಷಾಚರಣೆಯ ಹಿನ್ನೆಲೆಯಲ್ಲಿ ನಗರದ ಹೋಟೆಲ್ಗಳು ದೀಪಗಳಿಂದ ವಿದ್ಯುತ್ ಸಿಂಗಾರಗೊಂಡಿದ್ವು. ವಿಶೇಷ ಪಾರ್ಟಿಗಳ ಮೂಲಕ ಹೊಸ ವರ್ಷದ ಸ್ವಾಗತಕ್ಕೆ ಮತ್ತಷ್ಟು ಮೆರುಗು ನೀಡಲಾಯಿತು. ಕಾಲೇಜು ವಿದ್ಯಾರ್ಥಿಗಳು ವಸತಿ ನಿಲಯಗಳಲ್ಲಿಯೇ ಧ್ವನಿವರ್ಧಕಗಳ ಸಹಾಯದಿಂದ ಸಂಭ್ರಮಾಚರಣೆ ನಡೆಸಿದರು. ನಗರದ ಕ್ಯಾಂಪ್, ಟಿಳಕ್ವಾಡಿ, ಹಿಂದವಾಡಿ, ಮಹಾಂತೇಶ ನಗರ, ಖಡೆ ಬಜಾರ್, ಪುಲ್ಟಾಗಲ್ಲಿ, ಶಹಾಪುರ, ವಡಗಾವಿ, ಆರ್ಪಿಡಿ, ನೆಹರು ನಗರ, ಕುಮಾರಸ್ವಾಮಿ ಬಡಾವಣೆ, ಹನುಮಾನ್ ನಗರ ಸೇರಿದಂತೆ ನಗರದ ಗಲ್ಲಿ ಗಲ್ಲಿಗಳಲ್ಲೂ ಯುವಕರು ಹೊಸ ವರ್ಷವನ್ನು ಸಂಭ್ರಮದಿಂದ ಆಚರಣೆ ಮಾಡಿದರು. ಅಲ್ಲದೆ ಡಿಜೆ ಸಂಗೀತಕ್ಕೆ ಹಾಡಿ ಕುಣಿದು ಎಲ್ಲರೂ ಸಂಭ್ರಮಿಸಿದರು. Vinod Kolkar, K M M news, Belagavi.